ನಮಸ್ಕಾರ ರೈತ ಬಾಂಧವರೇ ಹಾಗೂ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ Satish, G N C Nati brand YouTube channel ನೋಡ್ತಕ್ಕಂಥ ಎಲ್ಲರಿಗೂ ನಾಟಿ ಕೋಳಿ ಸಾಕಾಣಿಕೆ ಮಾಡುವ ವಿಧಾನದಲ್ಲಿ ಮೇವುಗಳ ನಿರ್ವಹಣೆ ಬಗ್ಗೆ ಈ ದಿನದ ಒಂದು ಮಾಹಿತಿ. ಆತ್ಮೀಯ ರೈತ ಬಾಂಧವರೇ, ನಮ್ಮ ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಕಡೆಯಿಂದ ನಾವು ನಾಟಿ ಕೋಳಿ ಸಾಕಾಣಿಕೆಯ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ನೀಡ್ತಾ ಬರ್ತಾ ಇರ್ತೀವಿ. ಸಾಕಾಣಿಕೆ ಮಾಡೋದು ಹೇಗೆ, ನಿರ್ವಹಣೆ ಮಾಡೋದು ಹೇಗೆ, ಮಾರ್ಕೆಟ್ ಮಾಡೋದು ಹೇಗೆ, ಮೊಟ್ಟೆಗಳನ್ನು ಮಾರ್ಕೆಟ್ ಮಾಡೋದು ಹೇಗೆ, ಮತ್ತು ಮೊಟ್ಟೆಗಳನ್ನು ಪಾರ್ಸಲ್ ಸರ್ವಿಸ್ ಕೊಡೋದು ಹೇಗೆ, ಎಲ್ಲ ರೀತಿಯಾದಂಥ ಒಂದು ಮಾಹಿತಿಯನ್ನು ನಮ್ಮ ಜಿ ಎನ್ ಸಿನಲ್ಲಿ ನಿಮಗೆ ತಿಳಿಸ್ತಾ ಬರ್ತಾ ಇರ್ತೀವಿ. ಈ ದಿನ ನಾವು ನಾಟಿ ಕೋಳಿಗೆ ಮೇವುಗಳನ್ನು ನೀಡುವ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ಸರ್, ಹೇಗೆ ನೀವು ನಿಮ್ಮ ಒಂದು ಫಾರಮ್ನಲ್ಲಿ ತೋಟದಲ್ಲಿ ನಾಟಿ ಕೋಳಿಗಳಿಗೆ ಮೇವುಗಳನ್ನು ನೀಡ್ತೀರಿ ಎಂಬತಕ್ಕಂಥದ್ರ ಬಗ್ಗೆ ಒಂದು ಅನುಭವದ ಒಂದು ವಿಡಿಯೋವನ್ನು ಮಾಡಿ ಸರ್ ಅಂತಂದರು. ಆತ್ಮೀಯ ರೈತ ಬಾಂಧವರೇ, ನಾವು ನಾಟಿ ಕೋಳಿಗಳಿಗೆ ನಾವು ಬೆಳಿಗ್ಗೆ ಈ ಥರ ಸೀಮೆ ಹುಲ್ಲನ್ನು ಸಣ್ಣದಾಗಿ ಉತ್ತರಿಸಿ ಕಟ್ ಮಾಡಿ ಮೇವುಗಳನ್ನು ಹಾಕ್ತೀವಿ. ತದನಂತರದಲ್ಲಿ ಪರಂಗಿ ಹಣ್ಣುಗಳನ್ನು ಪೀಸ್ ಪೀಸ್ ಮಾಡಿ ಈ ಥರ ಬೆಳಿಗ್ಗೆನೇ ಹಾಕ್ತೀವಿ. ತದನಂತರದಲ್ಲಿ ಕ್ಯಾಸಿಯನ್ನು ಕಲಸಿ ಹಾಕ್ತೀವಿ. ಬೆಳಿಗ್ಗೆನೆ ಕ್ಯಾಸಿಯನ್ನು ಈ ಥರ ಕಲಸಿ ಹಾಕಿದಾಗ ಅವು ಮೇಯ್ಕೋತವೆ. ತದನಂತರ ಹಸುರಲ್ಲು ಮತ್ತು ಇನ್ನಿತರ ಕೀರೆ ಸೊಪ್ಪು ಏನಾರು ಇದ್ದರೆ ಆ ಥರತಕ್ಕಂಥ ಆ ಥರದ ಮೇವುಗಳನ್ನು ಕೂಡ ನಾವು ಆ ಕೋಳಿಗಳಿಗೆ ಹಾಕ್ತೀವಿ. ತದನಂತರದಲ್ಲಿ ನಾವು ಅಕ್ಕಿ, ಭತ್ತ, ನುಚ್ಚಕ್ಕಿಗಳು ಏನಿದೆಯೋ ಅವುಗಳನ್ನು ನೀಡ್ತೀವಿ. ಒಟ್ಟಾರೆಯಾಗಿ ನಾವು ಒಂದು ಬೆಳಿಗ್ಗೆ ನಾವು ನಾಟಿ ಕೋಳಿಗಳನ್ನು ಮೇವುಗಳನ್ನು ಹಾಕೋಬೇಕಾದ್ರೆ ಸಂಪೂರ್ಣವಾಗಿ ಎಲ್ಲ ಥರದ ಮೇವುಗಳನ್ನು ನಾವು ಹಾಕ್ಬಿಟ್ಟು ತದನಂತರದಲ್ಲಿ ಹೊರಗಡೆ ಪಾಯಿಂಟ್ಗೆ ಹೋಗ್ತಕ್ಕಂಥ ಕೆಲಸ ಅಥವಾ ಇನ್ನಿತರ ನಮ್ಮದು ಹೋಟೆಲ್ಸ್ಗೆ ಭೇಟಿ ಮಾಡೋದು, ಪಾಯಿಂಟ್ ವಿಸಿಟ್ ಮಾಡೋದು, ನಾಟಿ ಕೋಳಿ ಮರಿಗಳನ್ನು ಕೊಡ್ತಕ್ಕಂಥದ್ದು ಅಥವಾ ಇನ್ನಿತರ ಯಾವುದೇ ಕೆಲಸ ಕಾರ್ಯಗಳಿಗೆ ಹೋಗುವ ಮುನ್ನ ನಾವು ಈ ಥರ ನಾಟಿ ಕೋಳಿಗಳಿಗೆ ಮೇವುಗಳನ್ನು ಎಲ್ಲವನ್ನು ನಾವು ಒದಗಿಸ್ಬಿಟ್ಟು ತದನಂತರದಲ್ಲಿ ಬೇರೆ ಕೆಲಸಕ್ಕೆ ಹೋಗ್ತೀವಿ. ನೀವು ಕೂಡ ಒಂದು ಪಾರ್ಟ್ ಟೈಮ್ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾಯಿದ್ರೆ ಬೆಳಿಗ್ಗೆನೇ ನೀವು ಎದ್ದ ತಕ್ಷಣ ನಾಟಿ ಕೋಳಿಗಳಿಗೆ ಏನೇನು ಮೇವು, ಹಸಿರು ಮೇವಿರುತ್ತೋ, ಭತ್ತ, ರಾಗಿ, ನುಚ್ಚಕ್ಕಿ ಏನಿರುತ್ತೋ ಅಥವಾ ಪರಂಗಿ ಹಣ್ಣು ಏನು ಸಿಗುತ್ತೋ ಎಲ್ಲ ತರಕಾರಿಯಿಂದ ಹಿಡಿದು ಎಲ್ಲವನ್ನು ಪೀಸ್ ಮಾಡಿ ಹಾಕ್ಬಿಟ್ಟು ನೀವು ಹೊರಗಡೆ ಹೋದರೆ ನೀರು ಮಡಗ್ಬಿಟ್ಟು ತದನಂತರದಲ್ಲಿ ಕೋಳಿಯನ್ನು ನಿರ್ವಹಣೆ ಮಾಡೋದೇನು ಅಷ್ಟು ಕಷ್ಟ ಅಲ್ಲ. ತದನಂತರದಲ್ಲಿ ಯಾರು ಸೇಲ್ಸ್ ಬಂದರೆ ನಾವು ಈ ಥರ ಜಾಲರಿಯನ್ನು ಮಾಡಿ ಇಟ್ಕೊಂಡಿರ್ತೀವಿ, ಅದ್ರ ಮರಿಗಳನ್ನು ಸಾಕಾಣಿಕೆಗೂ ಇಟ್ಕೊಂಡಿರ್ತೀವಿ. ಈ ಒಂದು ಸೇಲ್ಸ್ಗೆ ಯಾರಾದರೂ ನಾಟಿ ಕೋಳಿಗಳನ್ನು ಕೇಳ್ಕೊ ಬಂದಾಗ ಅವು ನಾವು ಹಿಡಿಯೋಕ್ಕಾಗಲ್ಲ. ನಾಟಿ ಕೋಳಿಗಳನ್ನು, ಪ್ಯೂರ್ ನಾಟಿ ಕೋಳಿಗಳನ್ನು ನಾವು ಯಾವುದೇ ಕಾರಣಕ್ಕೂ ಒಡ್ಡಾರಿಸಿ ಹಿಡಿಯೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಸೇಲ್ಸ್ ಮಾಡಬೇಕಾದ್ರೆ ಒಂದು ಮೂರು ನಾಲ್ಕು ಮುಂದಾಗ ಆರ್ಡ್ರ್ ಹೇಳಿದರೆ ಹತ್ತು ಹದಿನೈದು ಕೆ ಜಿ ನಾವು ಹಿಡ್ದಾಕಿರ್ತೀವಿ. ಸಾಮಾನ್ಯವಾಗಿ ಒಂದು ಮೂರು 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 ಆರು ಒಂದೆರಡು ಜಾಲರಿಗೆ ಎರಡು ಜಾಲರಿನಲ್ಲಿ ಎರಡು ಸ್ಟೆಪ್ಗೆ ನಾವು ಒಂದು ಮೂರು ನಾಲ್ಕು ಕೋಳಿಗಳನ್ನು ಈ ಥರ ಹಿಡ್ದಾಕಿರ್ತೀವಿ. ಯಾವುದೇ ಸಂದರ್ಭದಲ್ಲಿ ಗ್ರಾಹಕರು ನಾಟಿ ಕೋಳಿಗಳನ್ನು ಕೇಳ್ಕೊ ಬಂದಾಗ ಅವುಗಳನ್ನು ನೀಡಲು ನಾವು ಈ ಥರದಲ್ಲಿ ಕೋಳಿಗಳನ್ನು ಮೊದಲೇ ಹಿಡ್ದು ಇಟ್ಟಿರ್ತೀವಿ. ಹಾಗಾಗಿ ಸ್ನೇಹಿತರೆ, ನೀವು ಕೂಡ ರೈತ ಬಾಂಧವರೇ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡ್ತಾಯಿದ್ರೆ ಒಂದು ಮೇವಿನ ನಿರ್ವಹಣೆ ಬಗ್ಗೆ ಒಂದು ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ಬೆಳಿಗ್ಗೆನೇ ಎಲ್ಲ ಥರದಲ್ಲೂ ಮೇವುಗಳನ್ನು ಸ್ಟೋರೇಜ್ ಮಾಡಿ ನೀವು ಹೊರಗಡೆ ಹೋದರೆ ಬೇರೆ ಕೆಲಸಕ್ಕೆ ಇಲ್ಲಿ ಕೋಳಿಗಳು ತನ್ಪಾಡ್ ತಾನು ಆಡ್ಕೊಂಡು ತಿನ್ಕೊಂಡಿರ್ತವೆ. ಹಾಗಾಗಿ ನೀವು ಕೋಳಿ ಸಾಕಾಣಿಕೆ ಮಾಡಬೇಕಾದ್ರೆ ಏನು ನೀವೇನು ಇಲ್ಲೇ ಇರಬೇಕು ಅಂತೇನಿಲ್ಲ. ಸಾಮಾನ್ಯವಾಗಿ ಸೆಕ್ಯೂರಿಟಿ ಮಾಡಿಬಿಟ್ಟಿದ್ರೆ ಸಂಪೂರ್ಣವಾಗಿ ಯಾವುದೇ ಕೀರ ಮತ್ತು ಮುಂಗುಸಿಗಳು, ನಾಯಿಗಳು ಬರ್ದಂಗೆ ಸುತ್ತ ಭದ್ರತೆಯನ್ನು ಮಾಡ್ಕೊಂಡಿದ್ರೆ ನೀವು ಆರಾಮಾಗಿ ನಾಟಿ ಕೋಳಿಗಳನ್ನು, ಮೇವುಗಳನ್ನು ಸ್ಟೋರೇಜ್ ಮಾಡು ಹೊರಗಡೆ ಹೋಗ್ಬೋದು. ನಾವು ನಾಟಿ ಆಡು, ಕುರಿ, ಕೋಳಿ, ಮೇಕೆ, ಹಸು ಯಾವುದೇ ಪರ್ಪಸ್ಗಿರಲಿ ಅಂತ ನಾವು ತಗಡು ಸೀಟನ್ನು ಭದ್ರತೆಯಾಗಿ ನಾವು ಬಳಸಿದ್ದೀವಿ. ಅಂದರೆ ಸುತ್ತ ತಗಡು ಸೀಟನ್ನೇ ಹಾಕಿ ಎಂಟು ಕುಂಟೆಗೆ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಯಾಕೆ ಅಂತ ಆಡು, ಕುರಿ, ಮೇಕೆ ಫಾರಂ ಮಾಡಿದ್ರು, ಯಾವುದೇ ಒಂದು ಸಾಕಾಣಿಕೆಯನ್ನು ಮಾಡಿದ್ರು ಕೂಡ ನಾವು ಆ ಭದ್ರತೆ ಇರಬೇಕು ಅಂತಕ್ಕಂಥ ಕಾನ್ಸೆಪ್ಟ್ನಲ್ಲಿ ನಾವು ಈ ಒಂದು ಸಿಸ್ಟಮನ್ನು ಮಾಡ್ಕೊಂಡಿದ್ದೀವಿ. ರೈತ ಮಿತ್ರರೇ, ನಿಮಗೂ ಕೂಡ ಈ ಮಾಹಿತಿ ಇಷ್ಟ ಆಗಿದೆ ಅಂತಂತಂದರೆ ನಮಗೆ ಒಂದು ಕಾಮೆಂಟ್ ಮಾಡಿ, ಲೈಕ್ ಮಾಡಿ ತಿಳಿಸಿ. ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇರಿ. ನಾಟಿ ಬ್ರ್ಯಾಂಡ್ ಏನು ರೈತರು ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡ್ತಾರೋ ಆ ಸಾಕಾಣಿಕೆಯ ಮಾಹಿತಿ, ಸಂಪೂರ್ಣ ಮಾಹಿತಿ ಮತ್ತು ಅದರ ಅನುಭವ ಎಲ್ಲವನ್ನು ನಾವು ಯೂಟ್ಯೂಬ್ನಲ್ಲಿ ಹಾಕ್ತಾ ಇರ್ತೀವಿ. ರೈತರಿಂದ ರೈತರಿಗಾಗಿ, ರೈತರಿಗೋಸ್ಕರ ಇರ್ತಕ್ಕಂಥ ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ, ಪ್ರೋತ್ಸಾಹಿಸಿ, ರೈತರನ್ನು ಉಳಿಸಿ ಬೆಳೆಸಿ ಅಂತ ಕೇಳ್ತಾ ತಮ್ಮೆಲ್ಲರಿಗೂ ಕೂಡ ಒಂದು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.